ಪ್ರೀತಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರುಷಕ್ಕೆ ಹೊಸ ವರುಷದಿ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಎಷ್ಟು ಅದ್ಭುತವಾಗಿರುವಂತಹ ಹಾಡು. ಪ್ರತಿ ಯುಗಾದಿಗೆ ಈ ಹಾಡನ್ನು ನಾವು ಹಾಡು ಹೇಳ್ಕೊಳ್ತಾನೇ ಇರ್ತೇವೆ. ಪ್ರತಿ ವರ್ಷ ಕಳೆದು ಹೊಸ ವರ್ಷ ಬರ್ತಾನೆ ಇರತ್ತೆ. ಆದರೆ ನಾವು ಭಾರತೀಯರು ಇದನ್ನ ಸ್ವಲ್ಪ ಕಡೆಗಣಿಸಿ happy new year, happy new year, happy new year. ಖಂಡಿತವಾಗಿಯೂ ಹ್ಯಾಪಿ ನ್ಯೂ ಇಯರ್ ಭಾರತೀಯರಿಗೆ ಹೊಸ ವರ್ಷದ ಸಂಭ್ರಮಾಚರಣೆ ಅಲ್ಲ. ಭಾರತೀಯರಿಗೆ ಹೊಸ ವರ್ಷ ಅಂತ ಹೇಳಿದ್ರೆ ಯುಗಾದಿಯ ದಿನ. ಯಾಕೆ ಯುಗಾದಿಯ ದಿನ? ಇಂಗ್ಲಿಷ್ ಕ್ಯಾಲೆಂಡರ್ ಅಂದ್ರೆ ಎಲ್ಲ ದೇಶಗಳ ಮೇಲೆ ಹೇರಿಕೆಯಾಗಿರುವಂತಹ ಒಂದು ಕ್ಯಾಲೆಂಡರ್, ಓಕೆನಾ? ಆದ್ರೆ ಭಾರತೀಯರಿಗೆ ಕ್ಯಾಲೆಂಡರ್ ಯಾವುದು? ಅದು ಪಂಚಾಂಗ. ಯುಗಾದಿ ಹಬ್ಬದ ವಿಶೇಷವೇ ನಾವು ಪಂಚಾಂಗವನ್ನ ಆ ದಿನ ಮನೆಗೆ ತೆಗೆದುಕೊಂಡು ಬಂದು ಅದಕ್ಕೆ ಪೂಜೆ ಸಲ್ಲಿಸಿ ಅದನ್ನ ಶ್ರವಣ ಮಾಡುವಂತಹದ್ದು ಯುಗಾದಿ ಹಬ್ಬದ ಪ್ರಥಮ ದಿನದ ವಿಶೇಷತೆ. ಹಾಗೆ ದೀಪಾವಳಿ ಹಬ್ಬದ ಸಂಭ್ರಮ ಏನಿದೆಯಲ್ಲ ಅದನ್ನೇ ಮನೆಯಲ್ಲಿ ಆಚರಣೆ ಮಾಡ್ತೇವೆ. ಇದು ಭಾರತೀಯರ ನಿಜವಾದ ಹಿಂದೂ ಆದವರ ಕರ್ತವ್ಯವಾಗಬೇಕಿತ್ತು. ಭಾರತೀಯರ ಕ್ಯಾಲೆಂಡರ್ ಯಾವ್ದಾಗಿರ್ಬೇಕು? ಪಂಚಾಂಗ. ಪಂಚಾಂಗ ಎನ್ನುವಂಥದ್ದು ಭಾರತೀಯರ ಕ್ಯಾಲೆಂಡರ್ ಆಗಬೇಕಾಗಿತ್ತು. ಆದರೆ ಇಂಗ್ಲಿಷ್ ಕ್ಯಾಲೆಂಡರನ್ನು ನಾವು ಏನು ಮಾಡ್ಕೊಂಡಿದ್ದೇವೆ? ನಮ್ಮ ದೇಶಕ್ಕೆ ಅಳವಡಿಕೆ ಮಾಡ್ಕೊಂಡಿದ್ದೇವೆ. ಆ ಕ್ಯಾಲೆಂಡರ್ ನಮ್ಮ ದೇಶಕ್ಕೆ ಎಷ್ಟು ಹೊಂದಿಕೆ ಆಗತ್ತೆ? ನಮ್ಮ ಪಂಚಾಂಗದಲ್ಲಿ ಎಷ್ಟು ಅದ್ಭುತವಾಗಿರುವಂತಹ ವಿಷಯ, ಸಂಪೂರ್ಣ ವರ್ಷಕ್ಕೆ ಬೇಕಾಗಿರುವಂತಹ ಭಾರತೀಯ ಮನುಷ್ಯ ಹೇಗೆ ಬದುಕಬೇಕು, ಭಾರತೀಯ ಮನುಷ್ಯನಿಗೆ ದಿನಗಳು, ಸಮಯ, ಕ್ಷಣ, ಪಂಚಾಂಗ ಎನ್ನುವಂತಹ ಒಂದು ಅದ್ಭುತವಾಗಿರುವಂತಹ ಪಂಚಾಂಗ ಶ್ರವಣ ಮಾಡುವ ದಿನ ಯುಗಾದಿ. ಯುಗಾದಿಯ ದಿನ ಬೇವು ಬೆಲ್ಲವನ್ನು ಸೇವಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ ಈ ಹೋದ ವರ್ಷದ ಎಲ್ಲ ನೋವು ಮತ್ತು ನಲಿವುಗಳ ಮಿಶ್ರಣವನ್ನು ಈ ದಿನ ನಾವು ಸೇವನೆ ಮಾಡೋದು, ಜೊತೆಗೆ ಮುಂಬರುವ ವರ್ಷದ ಎಲ್ಲ ದಿನಗಳು ಸುಖವಾಗಿರಲಿ ಅಂತ ಹೇಳಿಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡುವುದು ಯುಗಾದಿಯ ವಿಶೇಷ ಸಂಭ್ರಮದ ಆಚರಣೆ. ನಮ್ಮ ದೇಶದಲ್ಲಿ ಹಬ್ಬಗಳಾಗಿ ಪಾರ್ಟಿ ಮಾಡ್ತೇವೆ ನಾವು ಮನೆಯಲ್ಲಿ. ಯಾರ ಜೊತೆಗೆ? ಸಂಬಂಧಿಕರ ಜೊತೆಗೆ, ಕುಟುಂಬದವರ ಜೊತೆಗೆ ಎಲ್ಲ ಸೇರಿಕೊಂಡು ನಾವು ಪಾರ್ಟಿ ಮಾಡ್ತೇವೆ. ಹಬ್ಬವನ್ನು ಆಚರಣೆ ಮಾಡುವುದು ಭಾರತ ದೇಶದ ಹಬ್ಬಗಳ ಆಚರಣೆ ಅಂತ ಹೇಳಿದ್ರೆ ಇದು ಈಕ್ವಲ್ ಟು ಪಾರ್ಟಿ ಫಂಕ್ಷನ್, ಓಕೆನಾ? ಬೇರೆ ದೇಶಗಳ ಪಾರ್ಟಿ ಫಂಕ್ಷನ್ಸ್ ಏನಿದೆ ಅದೇ ಭಾರತ ದೇಶದ ಹಬ್ಬಗಳು. ಬಹಳಷ್ಟು ಜನ ಹಬ್ಬ ಅಂದ್ರೆ ಅಯ್ಯೋ ರಾಮ. ಬಹಳಷ್ಟು ಜನ ಭಾರತೀಯರಿಗೆ ಹಬ್ಬ ಅಂತ ಹೇಳಿದ್ರೆ ಪಾರ್ಟಿ ಅಂತ ಹೇಳಿನೇ ಗೊತ್ತಿಲ್ಲ. ನಾವು ಎಷ್ಟು ಚಂದವಾಗಿ ಪಾರ್ಟಿಯನ್ನ ಮಾಡ್ತೇವೆ, ಹೊಸ ಬಟ್ಟೆಗಳನ್ನು ಹಾಕಿ, ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಹೊಸ ಹೊಸ ವಿಶೇಷವಾಗಿರುವಂತಹ ಆಯಾಯ ಹಬ್ಬಗಳಿಗೆ ಆಯಾಯ ಫುಡ್ಗಳನ್ನು ತಯಾರು ಮಾಡಿಕೊಂಡು ಎಷ್ಟು ಸಂಭ್ರಮದಿಂದ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಫಾರಿನ್ ಕಲ್ಚರನ್ನು ಹೇಗೆ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೇವೆ. ನಾವೇನು ಮಾಡ್ತೇವೆ, ಕೊಕೋ ಕೋಲಾ ಜ್ಯೂಸ್ ತಗೊಂಡ್ಬಂದ್ವಿ, ಕೇಕ್ ತಗೊಂಡ್ಬಂದ್ವಿ, ಕಟ್ ಮಾಡಿದ್ವಿ, ಪಾರ್ಟಿ ಮುಗ್ದೋಯ್ತು. ಆದರೆ ನಮ್ಮ ಒಂದೊಂದು ಹಬ್ಬದ ಪಾರ್ಟಿ ಎಷ್ಟು ಚೆನ್ನಾಗಿದೆ, ನಮ್ಮ ಕುಟುಂಬದವರೆಲ್ಲ ಸೇರ್ಕೊಳ್ಳುವಂಥದ್ದು. ಹಿಂದೆ ಇವತ್ತು ಕೂಡ ಮಾಡ್ಬೋದು, ಆ ಮನಸ್ಥಿತಿ ಇಲ್ಲ. ಸ್ನೇಹಿತರ ಜೊತೆಗೆ ಸೇರ್ಕೊಂಡು ನಾವು ಡ್ರಿಂಕ್ಸ್ ಪಾರ್ಟಿ, ಆಮೇಲೆ ಜ್ಯೂಸ್ ಪಾರ್ಟಿ ಎಲ್ಲ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಮ್ಮ ದೇಶದ ಹಬ್ಬವನ್ನ, ಪಾರ್ಟಿ ಫಂಕ್ಷನ್ ಅನ್ನ ಮಾಡ್ಲಿಕ್ಕೆ ನಾವು ಸಿದ್ಧರಿಲ್ಲ. ಯಾಕಂದ್ರೆ ಇಲ್ಲಿ ಬಹಳ ಕೆಲಸ ಇದೆ, ಈ ಕೆಲಸಗಳನ್ನ ಮಾಡ್ಲಿಕ್ಕೆ ಯಾರು ತಯಾರಿಲ್ಲ. ತಯಾರಿರುವಂತಹ ಫುಡ್ ತೆಗೆದುಕೊಂಡು ಬಂದು ಎಂಜಾಯ್ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ. ಅಂದ್ರೆ ನಾವು ಫಾಸ್ಟ್ ಫುಡ್ ಜನ್ರೇಷನ್ಗೆ ಹೊಂದ್ಕೊಳ್ತಾ ಇದ್ದೇವೆ ಅಂತ ಅರ್ಥ. ಪಂಚಾಂಗ ಎನ್ನುವಂಥದ್ದು ಎಷ್ಟು ಅದ್ಭುತ ಕೊಡುಗೆ ಭಾರತೀಯರಿಗೆ ಅಂತ ಹೇಳಿದ್ರೆ, ಕಾಲಮಾನ, ಹವಾಮಾನ, ಪರಿಸರ ಎಲ್ಲವನ್ನ ಸೇರಿಸಿ ಅಧ್ಯಯನ ಮಾಡಿ ಈ ಭಾರತಕ್ಕೆ ನೀಡಿರುವಂತಹ ಪಂಚಾಂಗ ಈ ದೇಶದ ಕ್ಯಾಲೆಂಡರ್ ಆಗಬೇಕಿತ್ತು. ಅದನ್ನ ಪಠ್ಯಪುಸ್ತಕಗಳಲ್ಲಿ ಸೇರಿಸಬೇಕಿತ್ತು. ಆ ಕೆಲಸ ಆಗ್ಲಿಲ್ಲ. ಎಷ್ಟು ಅಗತ್ಯ ಇದೆಯೋ ಅಷ್ಟನ್ನ ಮಾತ್ರ ಸೇರಿಸ್ಬೋದಿತ್ತು, ಬೇರೆದನ್ನ ಸೇರಿಸುವ ಅಗತ್ಯ ಇರಲಿಲ್ಲ ಅಲ್ವಾ? ಯುಗಾದಿಯಂದು ತರುವಂತಹ ಪಂಚಾಂಗದಲ್ಲಿ ಸಂಪೂರ್ಣ ವರ್ಷದ ದಿನಚರಿ ಇರತ್ತೆ. ಅದನ್ನ ಮೊದಲ ದಿನ ಶ್ರವಣ ಮಾಡಿಬಿಟ್ಟು ಯಾವ್ಯಾವ ತಿಂಗಳಲ್ಲಿ ಹೇಗೆ ಗ್ರಹಣ ಕಾಲಾದಿಗಳು ಬರುವಂಥದ್ದು, ಹಬ್ಬ ಹರಿದಿನಗಳು ಯಾವ ದಿನಗಳಲ್ಲಿ ಏನು ಆಚರಣೆ ಮಾಡಬೇಕು, ಯಾವ ದಿನಗಳನ್ನು ಹೇಗೆ ಸಂಭ್ರಮವನ್ನು ಅನುಭವಿಸಬೇಕು, ಜೊತೆಯಲ್ಲಿ ಕೃಷಿಕರಿಂದ ಹಿಡಿದು ದುಡಿಮೆ ಮಾಡುವವರಿಗೆ, ನಂತರ ಬರುವ ವಿವಾಹದ ದಿನಗಳು ನೋಡಿ ಎಷ್ಟು ಅದ್ಭುತವಾಗಿದೆ. ಪಂಚಾಂಗ ಒಂದರಲ್ಲಿ ಮುಂದಿನ ಯಾವಾಗ ಮನುಷ್ಯ ವಿವಾಹ ಆಗಬೇಕು ಅನ್ನೋದನ್ನ ತಿಳಿಸ್ಕೊಡತ್ತೆ. ಆಯ್ತಾ? ಸಂಪೂರ್ಣ ವರ್ಷದ ಎಲ್ಲ ಉತ್ತಮ ಕೆಲಸಗಳಿಗೆ ಬೇಕಾಗಿರುವಂತಹ ದಿನಗಳು, ವಿವಾಹದ ಮುಹೂರ್ತಗಳು, ಗೃಹ ಪ್ರವೇಶದ ಮುಹೂರ್ತಗಳು, ಜೊತೆಗೆ ಕೃಷಿ ಇನ್ನಿತರೆ ಎಲ್ಲ ವಿಷಯಕ್ಕೆ ಸಂಬಂಧಿಸಿದ ಮುಹೂರ್ತಗಳು ಎಲ್ಲವೂ ಕೂಡ ನಮ್ಮ ಭಾರತೀಯ ಕಾಲಮಾನಕ್ಕೆ ಹೊಂದಿಕೊಂಡಿರುವಂತಹ ಪಂಚಾಂಗದಿಂದ ಸಿಗತ್ತೆ. ಈ ಪಂಚಾಂಗವೇ ನಮಗೆ ಶ್ರೇಷ್ಠ, ಈ ಕ್ಯಾಲೆಂಡರೇ ನಮಗೆ ಶ್ರೇಷ್ಠ. ಯಾಕೆ ನೋಡಿ, ಪ್ರಕೃತಿ ಸಹಜವಾಗಿ ಚೈತ್ರ ಮಾಸದಲ್ಲಿ ಹೂವು ಹಣ್ಣುಗಳನ್ನು ಬಿಡಲಿಕ್ಕೆ ಪ್ರಾರಂಭ ಮಾಡತ್ತೆ. ಬೇರೆ ದೇಶಗಳಲ್ಲಿ ಇದೇ ಸಂದರ್ಭದಲ್ಲಿ ಹೂವು ಹಣ್ಣು ಬಿಡುತ್ತೋ, ವರ್ಷ ಪೂರ್ತಿ ಬಿಡುತ್ತೋ ಬಿಡುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಭಾರತದಲ್ಲಿ ಚೈತ್ರ ಮಾಸದಲ್ಲಿ ಈ ಒಂದು ಯುಗಾದಿಯ ಸಂದರ್ಭದಲ್ಲಿ ಎಲ್ಲ ಮರಗಳು ಕುಡಿಯ ಅರಳಿ ಹೂ ಬಿಟ್ಟು ಹೂವು ಕಾಯಾಗಿ ಹಣ್ಣಾಗುವ ಸಂದರ್ಭ. ಈ ಸಂದರ್ಭದಲ್ಲಿಯೇ ವಿವಾಹಾದಿ ಮುಹೂರ್ತಗಳು ಪ್ರಾರಂಭ ಆಗತ್ತೆ. ಯಾಕೆ? ಎಲ್ಲ ಮನೆ, ಮನಸ್ಸು, ಪರಿಸರ ಕೂಡ ಈ ವಿವಾಹ ಶುಭ ಕಾರ್ಯಗಳಿಗೆ ಏನು ಉತ್ಸಾಹವನ್ನು ತುಂಬುವಂಥದ್ದು. ಶುಭ ಕಾರ್ಯಗಳು ಪ್ರಾರಂಭವಾಗುವುದೇ ಯುಗಾದಿಯ ಸಂದರ್ಭದ ಇದರ ನಂತರದಲ್ಲಿ. ಕ್ಯಾಲೆಂಡರ್ನ ನಮ್ಮ ಪಂಚಾಂಗದ ಪ್ರಕಾರ ವಿವಾಹಾದಿ ಮುಹೂರ್ತಗಳೆಲ್ಲ ಉತ್ತಮ ಕಾಲದ ಸಮಯದಲ್ಲೇ ಪ್ರಾರಂಭ ಆಗತ್ತೆ. ಅದನ್ನು ಮಾಡಬೇಕು ಅಂತ ಇರತ್ತೆ. ಬೇರೆ ಕ್ಯಾಲೆಂಡರ್ಗಳಲ್ಲಿ ನಿಮಗೆ ವಿವಾಹದ ಡೇಟ್ಗಳು ಸಿಗೋದಿಲ್ಲ. ಇಂಡಿಯಾದ ಪರಿಸರಕ್ಕೆ ಹೊಂದ್ಕೊಂಡು ಆ ಸಂದರ್ಭದಲ್ಲಿ ಆದಾಗ ಮರಳಿ ನಿಮಗೆ ಮಕ್ಕಳಾಗುವ ಸಂದರ್ಭ ಇರ್ಬೋದು. ಆ ಮಕ್ಕಳಿಗೆ ಪಾಲನೆ ಪೋಷಣೆಗೆ ಮತ್ತು ಮಕ್ಕಳಿಗೆ ಆರೋಗ್ಯಕರವಾಗಿರುವಂಥ ವಾತಾವರಣ ಎಲ್ಲ ಸಿಗುವುದು ಈ ಪಂಚಾಂಗದ ಮೂಲಕ. ಈ ಪಂಚಾಂಗದ ಆಧಾರದಲ್ಲಿ ವಿವಾಹ ಕಾರ್ಯಗಳೆಲ್ಲ ಆದಾಗ, ಹಾಗೆ ಕೃಷಿ ವ್ಯವಸಾಯ ಇವುಗಳು ಕೂಡ ಆದಾಗ, ಹಾಗೆ ಇನ್ನಿತರ ಎಲ್ಲ ಉತ್ತಮ ಉದ್ಯೋಗದಿಂದ ಹಿಡಿದು ವಿದ್ಯಾಭ್ಯಾಸದಿಂದ ಹಿಡಿದು ಎಲ್ಲ ಕಾರ್ಯಕ್ಕೂ ಪಂಚಾಂಗದ ಶ್ರವಣ ಬಹಳ ಮುಖ್ಯ. ಈ ಒಂದು ಪಂಚಾಂಗವನ್ನು ಈ ಯುಗಾದಿಯ ದಿನ ಮನೆಯಲ್ಲೇ ತೆಗೆದುಕೊಂಡು ಬಂದು ಅದಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಅದನ್ನು ಶ್ರವಣ ಮಾಡ್ತಕ್ಕಂತಹ ದಿನ ಯುಗಾದಿ. ಯುಗಾದಿಯ ದಿನ ಬೇವು ಬೆಲ್ಲ ಹಾಗೆ ಹೋಳಿಗೆಯ ಸಿಹಿ ಊಟವನ್ನು ಮಾಡುವುದು ಸಂಪ್ರದಾಯ. ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಸಂಪ್ರದಾಯಗಳು ಆಯಾಯ ಪ್ರದೇಶದ ಆಹಾರ ವಿಧಾನಗಳಿಗೆ ಹೊಂದಿಕೊಂಡು ವಿವಿಧ ರೀತಿ ಇದ್ದರೂ ಕೂಡ ಎಲ್ಲ ಹಬ್ಬದ ವಿಶೇಷತೆ ಹೊಸ ವರ್ಷದ ಸಂಭ್ರಮಾಚರಣೆ ಆಗಿರುತ್ತೆ. ಯುಗಾದಿ ಒಂದು ವರ್ಷದ ಪಾರ್ಟಿ ಆಗಬೇಕು. ನಾವೇನು ಫ್ಯಾಷನ್ ಆಗಿ ಬೇರೆ ದೇಶದ ಹೊಸ ವರ್ಷವನ್ನು ಅವರು ಆಚರಣೆ ಮಾಡ್ತಾರೆ, ಬೇರೆ ದೇಶಗಳಲ್ಲಿ ಅವರು ಆಚರಣೆ ಮಾಡ್ಕೊಳ್ತಾರೆ ಹ್ಯಾಪಿ ನ್ಯೂ ಇಯರ್ ಅಂತ. ನಾವು ನಮ್ಮ ದೇಶದ ಹಬ್ಬದ ಆಚರಣೆಯನ್ನು ಬಿಟ್ಟು ಬೇರೆ ದೇಶದ ಹ್ಯಾಪಿ ನ್ಯೂ ಇಯರನ್ನು ನಮ್ಮ ದೇಶದಲ್ಲಿ ಆಚರಣೆ ಮಾಡ್ತೇವೆ. ಇದು ತಪ್ಪು. ನಮ್ಮ ದೇಶದ ಪಂಚಾಂಗವನ್ನು ಎಲ್ಲರೂ ಎಲ್ಲರ ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದರೆ ಅದರ ಅವಶ್ಯಕತೆ ಯಾರಿಗೆ ಬೇಕಾಗಿದೆ? ಜನರಿಗೆ ಅದರ ಅರಿವು ಬೇಕು, ಜನರು ಅದನ್ನು ತಿಳ್ಕೊಳ್ಬೇಕು. ಆಮೇಲೆ ಎಲ್ಲರ ಮನೆಯಲ್ಲಿ ಪಂಚಾಂಗ ತಂದಿಟ್ಕೊಳ್ಳಿಕ್ಕೆ ಸಾಧ್ಯತೆ ಅವರ ಆಸಕ್ತಿಗೆ ಅನುಗುಣವಾಗಿ. ಆಸಕ್ತಿ ಇರುವವರು ಎಲ್ಲರೂ ತೆಗೆದುಕೊಂಡು ಅದರ ಉತ್ತಮ ಅಂಶಗಳನ್ನು ನೀವು ಖಂಡಿತವಾಗಿಯೂ ಬಳಕೆ ಮಾಡ್ಕೊಳ್ಬೋದು. ತಿಳುವಳಿಕೆ ಇಲ್ಲ, ಅದನ್ನು ಅರಿಯುವಲ್ಲಿ ಸೋಲ್ತೇವೆ ಅಂತ ಹೇಳಿದಾಗ ತಿಳಿದವರಿಂದ ನಾವು ತಿಳ್ಕೊಳ್ತಾ ಇದ್ವಿ. ಅದೇ ರೀತಿ ನಾವು ನಮ್ಮ ಪಂಚಾಂಗಕ್ಕೆ ಬಹಳ ದೊಡ್ಡ ಗೌರವವನ್ನು ಸಲ್ಲಿಸಬೇಕು. ಭಾರತೀಯರ ಕಾಲಮಾನ, ಭಾರತೀಯರ ಜೀವನ ವಿಧಾನ, ಭಾರತೀಯರ ಪರಿಸರ, ಭಾರತೀಯರ ಹಬ್ಬಗಳು, ಭಾರತೀಯರ ಪಂಚಾಂಗ, ಇವು ಒಂದಕ್ಕೊಂದು ಬಹಳ ಪೂರಕ ಅಂಶಗಳು. ಇವೆಲ್ಲ ಹೊಂದಿಕೊಂಡಿದ್ದಾಗ್ಲೇ ಭಾರತೀಯರ ಜೀವನ ಬಹಳ ಉತ್ತಮವಾಗಿರುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ಯುಗಾದಿಯ ವಿಶೇಷವಾಗಿರುವಂತಹ ಸಂಭ್ರಮಾಚರಣೆಯನ್ನು ನಾವು ಈ ದಿನ ಮಾಡಬೇಕು. ವಿದೇಶಿಯರ ಪಾರ್ಟಿಗಳು ಭಾರತಕ್ಕೆ ಬರುವ ಮೊದಲೇ ನಾವು ಭಾರತೀಯರು ಅದ್ಭುತವಾಗಿ ಪಾರ್ಟಿ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ ಅದು ಹಬ್ಬಗಳು. ಹಬ್ಬಗಳು ಭಾರತೀಯರ ಪಾರ್ಟಿ, ಫಂಕ್ಷನ್, ಮಜಾ ಉಡಾಯಿಸೋದು. ಹಬ್ಬಗಳು ಅಂತ ಹೇಳಿದ್ರೆ ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಎಂಜಾಯ್ ಮಾಡೋದು, ಮಜಾ ಉಡಾಯಿಸೋದು. ಮೊಬ್ಬಿನಲ್ಲಿ ಕುಡಿದು ತೂರಾಡೋದಲ್ಲ, ಸಂತೋಷದಿಂದ ನಲಿದಾಡುವಂಥದ್ದು ಭಾರತೀಯರ ಹಬ್ಬ. ಇದು ಪ್ರಥಮ ವರ್ಷದ ಪ್ರಾರಂಭದ ಹಬ್ಬ. ಪಂಚಾಂಗ ಶ್ರವಣವನ್ನು ಮಾಡುವ ದಿನ. ಬೇವು ಬೆಲ್ಲವನ್ನು ಮನೆಯಲ್ಲಿ ಮಾಡಿಬಿಟ್ಟು ದೇವರಿಗೆ ನೈವೇದ್ಯವನ್ನು ಮಾಡಿ ಎಲ್ಲರಿಗೂ ಹಂಚಿ ಎಲ್ಲರ ಜೀವನದ ಕಷ್ಟ ಸುಖಗಳು ಮುಂದಿನ ದಿನಗಳಲ್ಲಿ ಉತ್ತಮವಾಗಿರಲಿ, ಎಲ್ಲರ ಜೀವನ ಸುಖಮಯವಾಗಿರಲಿ ಅಂತ ಬಯಸುವ ದಿನ. ನಾವೆಲ್ಲರೂ ಇದನ್ನು ಅಳವಡಿಕೆ ಮಾಡ್ಕೊಳ್ಬೇಕು. ಪಾರ್ಟಿಯನ್ನು ನಾವು ನಮ್ಮ ಹಬ್ಬಗಳನ್ನು ಪಾರ್ಟಿಯಾಗಿ ಮಾಡಬೇಕು. ಪಾರ್ಟಿ ಅಂತ ಹೇಳಿದ್ರೆ ದೀಪವನ್ನು ಹಚ್ಚಿ, ಉತ್ತಮವಾಗಿರುವಂತಹ ವಸ್ತ್ರವನ್ನು ಧರಿಸಿ, ಉತ್ತಮ ಆರೋಗ್ಯಕರವಾಗಿರುವಂತಹ ಆಹಾರವನ್ನು ಮನೆಯಲ್ಲೇ ತಯಾರು ಮಾಡಿ, ಬೇರೆ ಕಡೆಯಿಂದ ತಂದು ತಿನ್ನೋದಲ್ಲ, ಮನೆಯಲ್ಲೇ ತಯಾರು ಮಾಡಿ ನಮಗೋಸ್ಕರ ನಾವು ಸಮಯವನ್ನು ವಿನಿಯೋಗ ಮಾಡುವಂಥದ್ದು ಹಬ್ಬ.
ಬೇರೆಯವರಿಗೋಸ್ಕರ ವಿನಿಯೋಗ ಮಾಡುವಂತಹದ್ದು ಹಬ್ಬ ಅಲ್ಲ. ನಾಲ್ಕು ಜನ ಫ್ರೆಂಡ್ಸ್ ಕರೆದು ಬಿಡೋಣ, ಅವ್ರಿಗೆ ತಿನ್ನಕ್ಕೆ ಕೊಡೋಣ, ಅದು ಪಾರ್ಟಿನಾ? ಅಲ್ಲ. ನಮ್ಮ ಮನೆಯಲ್ಲಿ ನಾವು ಸಂತೋಷವಾಗಿ ಇರ್ಲಿಕ್ಕೋಸ್ಕರ ಮಾಡ್ಕೊಳ್ಳುವಂಥದ್ದು ಹಬ್ಬ. ಇದನ್ನ ಎಲ್ಲರ ಮನೆಯಲ್ಲಿ ಅವರವರು ಅವರಿಗೋಸ್ಕರ ಸಮಯವನ್ನ ನೀಡಿ ಮಾಡ್ಕೊಳ್ಬೇಕು. ಯಾರಿಗೋ ಜನರನ್ನ ಕರೆದ್ಬಿಟ್ಟು ತಿನ್ನಕ್ಕೆ ಕೊಟ್ಬಿಟ್ಟು ಹಬ್ಬ ಮಾಡೋದಲ್ಲ. ಬಡವರಿಗೆ ಕೊಡಬೇಕು. ಅವ್ರ ಮನೆಯಲ್ಲಿ ಮಾಡಲಿಕ್ಕೆ ಕಷ್ಟ ಇದೆ ಹಬ್ಬ ಅಂತ ಹೇಳಿದಾಗ ಅವರಿಗೆ ಕರೆದ್ಬಿಟ್ಟು ಊಟಕ್ಕೆ ಕೊಡಬೇಕು. ಇದ್ದವರಿಗೆ ಕರೆದ್ಬಿಟ್ಟು ಹಬ್ಬ ಮಾಡುವುದಲ್ಲ. ನಮ್ಮ ಭಾರತೀಯ ಪಾರ್ಟಿಗಳು ಹೇಗಿರುತ್ತೆ ಅಂತ ಹೇಳಿದ್ರೆ, ಅವ್ರವ್ರ ಮನೆಯಲ್ಲಿ ಅವ್ರವರೇ ಕೂತ್ಕೊಂಡು ಅವರವರೇ ಹಬ್ಬಗಳನ್ನು ಆಚರಣೆ ಮಾಡಿ ಸಂಭ್ರಮ ಆಚರಣೆ ಮಾಡೋದು. ಅವರವರ ಮನೆಯಲ್ಲಿ ಅವರು ಕುಳಿತು ಎಂಜಾಯ್ ಮಾಡುವಂಥದ್ದು ಹಬ್ಬ. ನಮಗೋಸ್ಕರ ನಾವು ಸಮಯವನ್ನು ವಿನಿಯೋಗ ಮಾಡಿಕೊಳ್ಳುವಂಥದ್ದು ಹಬ್ಬ. ಆಯಾಯ ಸಮಯಗಳಲ್ಲಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಎನ್ನುವಂಥದ್ದು ನಮಗೆ ಪಂಚಾಂಗಗಳ ಮೂಲಕ ತಿಳಿಯತ್ತೆ. ಅಂತಹ ಒಂದು ಪಂಚಾಂಗವನ್ನು ಶ್ರವಣ ಮಾಡುವ ದಿನ ಯುಗಾದಿ. ಈ ಯುಗದ ಆದಿ, ವರ್ಷದ ಆರಂಭ ಎಲ್ಲರ ಜೀವನದಲ್ಲೂ ಉತ್ತಮವಾದ ಅಂಶವನ್ನು ತರಲಿ, ಸಂತೋಷವನ್ನು ತರಲಿ, ಕಷ್ಟಗಳನ್ನು ಕಡಿಮೆ ಮಾಡಲಿ ಅಂತ ಹೇಳ್ತಾ ಈ ದಿನದ ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ನೀವು ನನ್ನೊಂದಿಗೆ ಯುಗಾದಿಯ ಸಂಭ್ರಮವನ್ನು ಆಚರಣೆ ಮಾಡಿ, ಅರ್ಥಪೂರ್ಣವಾಗಿ ಪಾರ್ಟಿ ಮಾಡಿ, ಯುಗಾದಿಯ ಪಾರ್ಟಿ ಮಾಡಿ, ಓಕೆನಾ? ಧನ್ಯವಾದಗಳು.